ಈ ಭವಿಷ್ಯದಲ್ಲಿ ಏನು ಅಂದರೆ ಸಂಕ್ರಾಂತಿ ಮೇಲೆ ಒಂದು ಭವಿಷ್ಯ ಯುಗಾದಿ ಮೇಲೆ ಒಂದು ಭವಿಷ್ಯ ಯುಗಾದಿಯಲ್ಲಿ ಬರುವಂಥ ಭವಿಷ್ಯ ಮಳೆ ನಿತ್ತಿನ ಬಿತ್ತನೆ ಸಂಕ್ರಾಂತಿಯಲ್ಲಿ ರಾಜಪಾರಸ್ಥೆ ರಂಗ ವ್ಯಾಪಾರ ಇಂಥ ವ್ಯಾವಹಾರಿಕವಾಗಿ ಬರುವಂಥದ್ದು ಸಂಕ್ರಾಂತಿ ಅದಕ್ಕೆ ನಾವು ಹೇಳಬೇಕು ಅಂತ ಸಂಕ್ರಾಂತಿ ವರ್ಷರೆಯಿಂದ ಸಂಕ್ರಾಂತಿ ಫಲವನ್ನು ನೋಡಿ ಅದು ದುಡಿಬೇಕು ಅದರಿಂದ ಅಭಿಪ್ರಾಯ ಮುಂದೆ ಅರಸನ ಅರಮನೆಗೆ ಅರಸನ ಅರಮನೆಗೆ ಕಾರ್ಮೋಡ ಕವಿದೀ ತ ಈ ಪದ ಯಾರು ಯಾರಿಗೆ ಯಾರಿಗಾರು ತಲೆ ಅರಸನ್ ಕಾಯ್ತಾ ಇರೋವರೆಗೆ ಇಲ್ಲ ಅಧಿಕಾರದಲ್ಲಿ ಇರೋವರೆಗೆ ಅಂಟೊಮೆಂಟ್ ಸ್ಟ್ರೈಟ್ ಹರ್ಕೊಂಡ್ ಬರ್ತದೆ ಅರಸನ್ ಅರಮನೆಗೆ ಕಾರ್ಮೋಡ ಕವಿದಿತ್ತು ಅದು ಪರಿಹಾರ ಮಾಡ್ಕೊಂಡ್ರು ಸರಿಯಾಗಿ ಈ ಪ್ರಪಂಚದಲ್ಲಿ ಯುದ್ಧಗಳು ನಡಿತಾ ಇದೆ ಅಲ್ಲಾಗ ಅದ್ರ ಬಗ್ಗೆ ಏನು ಹೇಳ್ತೀರಾ ಸಮಸ್ಯೆ ತುಂಬ ಮುಂದುವರೀತದೆ ಇನ್ನು ಮುಂದುವರಿದು ಸೀಸ್ ಫೈರ್ ಆಗೈತೆ ಅಂತ ಹೇಳ್ತಾರೆ ಸೀಸ್ ಫೈರ್ ಮಾಡಿದರೆ ನಿಲ್ಲಿಸಿದ್ದರೆ ಯುದ್ಧ ಅಂತ ಹೇಳ್ತಾರಲ್ಲ ಮನಸ್ಸು ನಿಲ್ಲಿಸ್ಬೇಕಲ್ಲ ಅಲ್ಲಿ ಹಾಂ ಆ ಮನಸ್ಸುಗಳು ನಿಲ್ಲಬೇಕು ಮನಸ್ಸುಗಳು ನಿಂತ ಯುದ್ಧ ನಿಲ್ಲಿಸ್ಬೇಕು ತತ್ಪುರ್ತವಾದ ಮನಸ್ಸುಗಳು ಅವು ಮನಸ್ಸು ಗೆಲ್ಲಬೇಕು பெட்டக நகரம் கட்டி அமெரிக்கேனது நீர் மாதிரி விஜயாதேனாக மட்ட கட்டி அவாடலு மனசு கட்ட முடிச்சே அவங்க ஹத்திரி பெட்டக நகரேன கட்டி உழவு மனசு கட்டல மனசு கட்ட வந்து கலச மாதிரி ಇದರಲ್ಲಿ ಭಾರತದ ಏನಾದ್ರೂ ಪಾತ್ರ ಇರ್ತದ ಈ ದಾನೆ ವಿಶ್ವದ ವಿಶ್ವದಲ್ಲಿ ಹರಸನ ಭಾರತದಲ್ಲಿ ದೊಡ್ಡ ಒಂದು ಆಘಾತಗ ರಕ್ಷಣೆ ಇದೆ ಜಗತ್ತು ತಿರುಗಿ ನೋಡುವಂಥ ಒಂದು ಆಘಾತ ರಕ್ಷಣೆ